ಕಳೆದ 11 ದಿವಸದಲ್ಲಿ ಏನು ವ್ರತ ಅವರು ಮಾಡ್ತಾಯಿದ್ದಾರೆ, ಒಂದು ರೀತಿ ಅವಧೂತ ಅಂತ ಅಂದ್ಕೊಳ್ಬೋದು ಅವರನ್ನು. ಆ ರೀತಿ ಈ ಚಳಿಯಲ್ಲಿ ಬರೇ ನೀರು ಮತ್ತು ಇದರ ವ್ರತದಲ್ಲಿ, ಎಳ್ನೀರಿನ ವ್ರತದಲ್ಲಿ ಅವರು ಇದ್ದಾರೆ ಅಂತಾದರೆ ಒಂದು ಅವಧೂತನೇ ಇರಬೇಕು. ಸಾಮಾನ್ಯ ವ್ಯಕ್ತಿಗೆ ಅದು ಮಾಡೋದು ಕಷ್ಟ. ಅದಕ್ಕೋಸ್ಕರ ಇದನ್ನು ಅರ್ಥೈಸಿಕೊಂಡು ರಾಮನ ದೃಷ್ಟಿಯಿಂದ, ರಾಮ ಅಂದರೆ ಅದು ದೇಶನೇ, ಅದನ್ನು ರಾಮ ಮತ್ತು ದೇಶ ಬೇರೆ ಬೇರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇದೊಂದು ದೇಶದ ಕಾರ್ಯ ಅಂತ ಹೇಳಿ ಜೋಡಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಇತ್ತು. ಮಾಡದಿದ್ದರೆ ಅವರು ಹೊರಗುಳಿತಾರೆ ಅಷ್ಟೇ. ಈ ಒಂದು ಪ್ರವಾಹ ಏನಿದೆ, ರಾಮನ ಪ್ರವಾಹ, ಅದರಿಂದ ಹೊರಗೆ ಹೋಗ್ತಾರೆ ಅವರಷ್ಟೇ. ಕಳೆದ 11 ದಿವಸದಲ್ಲಿ ಏನು ವ್ರತ ಅವರು ಮಾಡ್ತಾಯಿದ್ದಾರೆ, ಒಂದು ರೀತಿ ಅವಧೂತ ಅಂತ ಅಂದ್ಕೊಳ್ಬೋದು ಅವರನ್ನು. ಆ ರೀತಿ ಈ ಚಳಿಯಲ್ಲಿ ಬರೇ ನೀರು ಮತ್ತು ಇದರ ವ್ರತದಲ್ಲಿ, ಎಳ್ನೀರಿನ ವ್ರತದಲ್ಲಿ ಅವರು ಇದ್ದಾರೆ ಅಂತಾದರೆ ಒಂದು ಅವಧೂತನೇ ಇರಬೇಕು. ಸಾಮಾನ್ಯ ವ್ಯಕ್ತಿಗೆ ಅದು ಮಾಡೋದು ಕಷ್ಟ. ಅದಕ್ಕೋಸ್ಕರ ಇದನ್ನು ಅರ್ಥೈಸಿಕೊಂಡು ರಾಮನ ದೃಷ್ಟಿಯಿಂದ, ರಾಮ ಅಂದರೆ ಅದು ದೇಶನೇ, ಅದನ್ನು ರಾಮ ಮತ್ತು ದೇಶ ಬೇರೆ ಬೇರೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇದೊಂದು ದೇಶದ ಕಾರ್ಯ ಅಂತ ಹೇಳಿ ಜೋಡಬೇಕಾದಂಥ ಅನಿವಾರ್ಯತೆ, ಅವಶ್ಯಕತೆ ಇತ್ತು. ಮಾಡದಿದ್ದರೆ ಅವರು ಹೊರಗುಳಿತಾರೆ ಅಷ್ಟೇ. ಈ ಒಂದು ಪ್ರವಾಹ ಏನಿದೆ, ರಾಮನ ಪ್ರವಾಹ, ಅದರಿಂದ ಹೊರಗೆ ಹೋಗ್ತಾರೆ ಅವರಷ್ಟೇ.